ಫಾಲೋವರು ಹಾಗೆ ನಿನ್ನ ಪ್ರೀತಿಯ ಅಭಿಮಾನಿ ನೋಡು ಕೊಟ್ಟು ಕಳ್ಸಿರೋದು ಇದು ಕೊಡ್ಲೇಬೇಕು ರಮ್ಯಕ್ಕನ್ಗೆ ಇದನ್ನ ಅಂತ ಸೌರ ಕಲೆಕ್ಷನ್ ಅಲ್ಲೇ ಬೈ ಮಾಡಿ ಇದಿಷ್ಟು ನಿನ್ಗೆ ರೀಚ್ ಆಗೋಂಗ್ ಮಾಡಿ ಅಕ್ಕ ಅಂತ ಹೇಳಿದ್ದಾರೆ.
ಅದು ಸರಿ, ನಿನ್ನೆ ಏನು ಫುಲ್ ಎಕ್ಸೈಟ್ಮೆಂಟ್ ಇತ್ತಲ್ಲ ನಿಮಗೆ, ಫುಲ್ ಖುಷಿ ಆಗ್ಬಿಟ್ಟವ್ರೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ. ಫುಲ್ ಹಾಡು ಯಾವಾಡು ಜಮ್ಮ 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 ಜ ಅನ್ಕೊಂಡು. ಯಾಕೆ?
ಇನ್ನೇನು ಬಸರಿ ಬಯಕೆ ತೀರುತ್ತಲ್ಲಪ್ಪ ಅಂತ, ಇನ್ನೇನು ಅದು ಇದು ಕೊಡ್ಸೋದೆಲ್ಲ ಸ್ಟಾಪ್ ಆಗುತ್ತಲ್ಲ,
ಓ ಡೆಲಿವರಿ ಆಗ್ಬಿಡುತ್ತೆ. ವೀವರ್ಸಲ್ಲಿ ಪ್ರೆಗ್ನೆಂಟ್ ಇರೋರು ಇದ್ದಾರೆ, ಮತ್ತೆ ಈಗ ಡೆಲಿವರಿ ಆಗಿ ಐದು ತಿಂಗಳು ಮಗು, ಒಂಬತ್ತು ತಿಂಗಳು ಮಗು, ಈ ಥರ ಎಲ್ಲ ಇರೋರು ಇದ್ದಾರೆ ಅಂತ ಗೊತ್ತಾಗ್ತಿರುತ್ತೆ ಅವ್ರ ಕಮೆಂಟ್ಸ್ ನೋಡಿ.
ರಮ್ಯ ಅವರೇ, ಎಳ್ನೀರು ಹೇಗಿದೆ?
ಇನ್ನೂ ಕುಡ್ದಿಲ್ಲ. ಹಾಂ ಸರಿ ಸರಿ ಆಯಿತು. ಹಾಯ್ ಎಲ್ರಿಗೂ ನಮಸ್ಕಾರ, welcome back to my channel. ನಾನು ನಿಮ್ಮ ರಮ್ಯ ನವೀನ್. ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀವಿ. ಆ್ಯಕ್ಚುಲಿ ಇವತ್ತು ಹೊಸ ಫೋನ್ ತೊಗೊಬರೋದಕ್ಕೆ ಹೋಗ್ತಾ ಇದ್ದೀವಿ. ನಮ್ಮ ಮನೆಗೆ ಹೊಸ ಫೋನ್ ಬರ್ತಾ ಇದೆ, ನನಗಲ್ಲ ನವೀನ್ ಅವ್ರಿಗೆ. ಹೇಳ್ಬೇಕಂದ್ರೆ ಅವ್ರ ಹತ್ರನೂ ಐಫೋನ್ ಇದೆ, ನನ್ನ ಹತ್ರನೂ ಐಫೋನ್ ಇದೆ. ಬಟ್ ಆದರೂ ಸಾಹೇಬ್ರು ಇವತ್ತು
ನಾನು ತಗೊಂಡೇನು ಸ್ವಲ್ಪ ಒಂದು ಐದಾರು ತಿಂಗಳಾಗಿರ್ಬೇಕು ಅಷ್ಟೆ.
ಆದರೂ ಎಷ್ಟು ಸಲ ಬೀಳಿಸ್ತಾರೆ ಗೊತ್ತಾ, ಅವ್ರ ಕೈನೇ ಭದ್ರ ಇರಲ್ಲ ಫ್ರೆಂಡ್ಸ್.
ಆದರೂ ಆದರೂ ನೋಡಿ, ಏನಾದರೂ ಒಂಚೂರು ಡ್ಯಾಮೇಜ್ ಆಗಿದೆ ನೋಡಿ, ಎಷ್ಟು ನೀಟಾಗಿ ಇಟ್ಕೊಂಡಿದ್ದೀನಿ.
ಆಗಲೇ ನಿಜ ಹಾನೆಸ್ಟಾಗಿ ಹೇಳ್ಬಿಡಿ, ಸ್ಕ್ರೀನ್ ಗಾರ್ಡ್ ಎಷ್ಟು ಸಲ ಹಾಕ್ಸಿದ್ದೀರಾ ಅಂತ ನೋಡಿ.
ಒಂದು ಹತ್ತು ಸಲ ಹಾಕ್ಸಿರ್ಬೋದು.
ದೇವ್ರಾಣೆ ನನಗೆ ನನಗೆ ಐಫೋನ್ ಆ್ಯಕ್ಚುಲಿ ನನಗೆ ಐಫೋನ್ ಬೇಡ ಬೇಡ ಅಂತಿದ್ದೆ. ಆ ಟೈಮಲ್ಲಿ ಒಂದೂವರೆ ಲಕ್ಷ ಕೊಟ್ಟು ಇಲ್ಲ ತಗೋ, ನೀನು ಕ್ರಿಯೇಟರು ಮತ್ತು ನಿನಗೆ ಎಲ್ಲ ಹೌದು ಡಿಫ್ರೆನ್ಸ್ ಇದೆ. ಒಂದು ನಾರ್ಮಲ್ ಕ್ಯಾಮ್ ಕ್ಯಾಮ್ರಾದಲ್ಲಿ ಮಾಡೋದಕ್ಕೂ ಐಫೋನಲ್ಲಿ ನಾವು ರೀಲ್ಸ್ ಇರ್ಬೋದು, ಮತ್ತೊಂದು ಇರ್ಬೋದು, ಅದೊಂದು ಕ್ಲಾರಿಟಿ ಬರುತ್ತೆ.
ಹೌದು.
ಐಫೋನ್ ಹೌದು ಸ್ವಲ್ಪ ಡಾರ್ಕ್ ಆಗೇನೆ ಬರೋವಂಥದ್ದು.
ಹ್ಞೂ
ನಾವೇನಿರ್ತೀವಿ ಅದಕ್ಕಿಂತ ಇನ್ನೂ ಒಂಚೂರು ಕಪ್ಪುಗೆ ತೋರಿಸುತ್ತೆ. ಬಟ್ ಒಂಥರ ಅದೊಂಥರ ತ್ರೀ ಡಿ ಇದು ಬರುತ್ತೆ ನೋಡಿ, ಲೈವ್ ಇದು ಬೇರೆ ಹಿಂದೆಗಡೆ ಎಲ್ಲ ಇದು ಬ್ಲರ್ ಆಗೋದು ಆ ಥರ ಎಲ್ಲ ಆಗೋದು ಚೆನ್ನಾಗಿ ಬರುತ್ತೆ. ಬಟ್ ಸ್ವಲ್ಪ ಡಾರ್ಕ್ ಆಗಿ ಬರುತ್ತೆ ಐಫೋನಲ್ಲಿ ಇಂಡೋರ್ ಶೂಟ್ ಮಾಡಿದ್ರೆ. ಬಟ್ ಔಟ್ಡೋರ್ಗೆ ತುಂಬ ಚೆನ್ನಾಗಿರುತ್ತೆ. ಆವಾಗ ಇವರೇನೇ ಇಲ್ಲ ನೀನು ಐಫೋನ್ ತಗೋ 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 ಅಂತ ನಂಗೆ ನಿಜವಾಗ್ಲೂ ಇನ್ವೆಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಬರ್ಡೇ ಗಿಫ್ಟ್ ಕೊಡಿಸಿದ್ರು. ನೆಕ್ಸ್ಟ್ ಈಗ ರೀಸೆಂಟಾಗಿ ಅವ್ರ ಬರ್ಡೇಗೆ ನಾನು ಗಿಫ್ಟ್ ಕೊಡಿಸ್ದೆ ಐಫೋನ್. ಅವ್ರಿಗೆ ನನ್ಗೆ ಗೊತ್ತು ಅವ್ರಿಗೆ ಇಷ್ಟ ಐಫೋನ್ ಯೂಸ್ ಮಾಡೋಕ್ಕೆ ಅಂತ. ಆದರೆ ನನ್ನ ಟೆನ್ಷನ್ ಏನು ಗೊತ್ತಾ, ಅವ್ರಿಗೆ ಅಷ್ಟು ಇನ್ವೆಸ್ಟ್ ಮಾಡಿ ಕೊಡಿಸ್ಬೇಕಲ್ಲ ಅನ್ನೋ ಟೆನ್ಷನ್ ನನಗಲ್ಲ, ಅವ್ರ ಕೈ ಭದ್ರ ಇಲ್ಲ.
ಬೀಳ್ತಾ ಇರ್ತದೆ ದಿನಕ್ಕೆ ಒಂದು ಹತ್ತು ಸಲ.
ಎಷ್ಟು ಸಲ ಬೀಳಿಸ್ತಾರೆ ಅಂತ ಅಂದರೆ ಫೋನ್ನ, ದೇವ್ರೆ ನನಗೆ ಪ್ರಾಣ ಹೋಗ್ತಿರುತ್ತೆ. ಹಿಂಗೆ ಮುಖ ನೋಡ್ತಾ ಇರ್ತೀನಿ ನಾನು, ಏ ಮಿಸ್ ಆಗಿ ಬಿದ್ಬಿಡ್ತು, ಹಂಗಾಗೋಯ್ತು ಹಿಂಗಾಗೋಯ್ತು ಅಂತ.
ತಗೊಂಡು ಒಂದಿನ ಎರಡು ದಿನ ಅಷ್ಟೇ, ಚೆನ್ನಾಗಿ ಇಟ್ಕೊಬೇಕಪ್ಪ ಫೋನು, ಕಾಸ್ಟ್ಲಿ ಫೋನು ಅನ್ಸುತ್ತೆ.
ಅವ್ರ ಕೈ ಬೀಳಿಸ್ತಾ ಇರ್ತಾರೆ ಒಟ್ಟಿನಲ್ಲಿ ಅವರು, ಸುಮ್ಮನೆ ಅಂತೂ ಇರಲ್ಲ, ಅದು ನನಗೆ ಗೊತ್ತು ಅವ್ರ ಕೈಯಲ್ಲಿ ಫೋನ್ ಬೀಳುತ್ತೆ ಅಂತ. ನಾನು ಮೆಂಟಲಿ ರೆಡಿ ಆಗಿಬಿಡ್ತೀನಿ.
ಆಮೇಲೆ ನಾನು ಸ್ವಲ್ಪ ಎಲ್ಲಾದರೂ ಕೂತಿದ್ದೆ ಹೋಗಿ ಅದನ್ನು ಇಡಬೇಕು ಅನ್ನೆಲ್ಲ ಹೋಗಿ
ಆಹಾ ನಾನು ಇಲ್ಲಿ ನವೀನ್ ಅದು ಫೋನ್ ಎತ್ಕೊಡಿ ಅಂತ ಅಂದರೆ ಈಗ ಸೋಫಾ ಮೇಲೆ ಅವ್ರು ಆ ಕಡೆ ಕೂತಿರ್ತಾರೆ, ನಾನು ಈ ಕಡೆ ಕೂತಿರ್ತೀನಿ ಅಂದ್ಕೊಳ್ಳಿ, ಹಿಂಗೆ ಎಸಿ ನಾನು ನಾನೇ ಎದ್ದು ಬಂದ್ಬಿಡ್ತೀನಿ, ನೀನು ಎಸಿಬೇಡ ಕಣಪ್ಪ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ಇಸ್ಕೊಬರೋದು. ಅದೇನೋ ಒಂಥರ ಅದು ಹಿಂಗೆ ಹಿಂಗೆ ಎಸಿದ್ರೇನೆ ಅವ್ರಿಗೆ ಸಮಾಧಾನ ಆಗೋದು.
ಅದು ಸ್ವಲ್ಪ ನನಗೆ ಅದು ಅಭ್ಯಾಸ, ಅದು ಯಾವುದೇ
ಹ್ಞೂ ಅಯ್ಯ ಅದು ಸರಿ, ನಿನ್ನೆ ಏನು ಫುಲ್ ಎಕ್ಸೈಟ್ಮೆಂಟ್ ಇತ್ತಲ್ಲ ನಿನಗೆ, ಫುಲ್ ಖುಷಿ ಆಗ್ಬಿಟ್ಟವ್ರೆ ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ. ಫುಲ್ ಹಾಡು ಯಾವಡು ಜಮ್ಮ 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 ಜ ಅನ್ಕೊಂಡು. ಯಾಕೆ?
ಇನ್ನೇನು ಬಸರಿ ಬಯಕೆ ತೀರುತ್ತಲ್ಲಪ್ಪ ಅಂತ, ಇನ್ನೇನು ಅದು ಇದು ಕೊಡ್ಸೋದೆಲ್ಲ ಸ್ಟಾಪ್ ಆಗುತ್ತಲ್ಲ.
ಓ ಡೆಲಿವರಿ ಆಗ್ಬಿಡುತ್ತೆ, ಇನ್ನು ನನ್ನೇನು ಕೇಳೋದಿಲ್ಲ ಇವಳು, ಈ ಒಂಬತ್ತು ತಿಂಗಳು ನನ್ನ ಪ್ರಾಣ ಹಿಂಡ್ಬಿಟ್ಟವಳೆ ಅಂತ.
ಹೌದು, ಹಂಗೇನಿಲ್ಲ ಕಣೆ ಪಾಪ.
ಸೀರಿಯಸ್ಲಿ?
ಏನು ಕೇಳಬಾರ್ದು ಏನು ಕೇಳ್ತೀಯ ನೀನು ಪಾಪ.
ಹ್ಮ್ ಅದನ್ನ ಹೇಳ್.
ನನಗೆ ಅದು ಇದು ಕೊಡಿಸ್ತೀನಿ ಅಂದರೂ ಬೇಡ ಅಂತೀಯ. ಅದು ಏನಪ್ಪ ಅಂದರೆ ಏನೋ ಮಗನೋ ಮಗಳು ಹುಟ್ಟುತ್ತಾಳೆ ಅನ್ನೋ ಏನೋ ಒಂದು ಖುಷಿ.
ಎಷ್ಟು ಖುಷಿ ಗೊತ್ತಾ ಫ್ರೆಂಡ್ಸ್, ನಾನು ದೇವ್ರಾಣೆ ತೆಗ್ದೆ ದೇವ್ರಾಣೆ ದೇವ್ರಾಣೆ ಅಂತ ಜಾಸ್ತಿ ಯೂಸ್ ಮಾಡ್ತಾ ಇದ್ದೀನಿ ಯಾಕೋ. ಸೀರಿಯಸ್ಲಿ ಫೋನ್ ತೆಗ್ದೆ ವ್ಲಾಗ್ ಶುರು ಮಾಡೋಣ ಫ್ರೆಂಡ್ಸ್, ನನಗೆ ಹೊಟ್ಟೆ ನೋವು ಬಂದ್ಬಿಟ್ಟಿದೆ, ನಾನು ಹಾಸ್ಪಿಟ್ಲಿಗೆ ಹೋಗ್ತಾ ಇದ್ದೀನಿ ಅಂತ ವ್ಲಾಗ್ ಶುರು ಬಟ್ ಆಯ್ತಲ್ಲ ನಂಗೆ ಹೊಟ್ಟೆ ನೋವ್ತೈತೆ, ಅಯ್ಯೋ ಒಂಥರ ಟೆನ್ಷನ್ ಬೇರೆ ಹೇಳಿದ್ನಲ್ಲ ಎದ್ರುಕೊಂಬಿಟ್ಟಿದ್ದೆ ಅಂತ ಅಂದ್ಬಿಟ್ಟು ಇವ್ರು ಫುಲ್ ಜೋಶಿಗೆ ಬಂದ್ಬಿಟ್ಟು ಏನು ಹಾಡು ಹೇಳೋದೇನು ಕೇಳ್ತೀರಾ.
ನಾನು ಫುಲ್ ಸಾಂಗು ನಿನ್ನೆ.
ನಾನು ನವೀನ್ ನಡಿ ನವೀನ್ ನನ್ನ ಕಷ್ಟ ನನಗೆ ಅಂತ ಅಂದ್ಕೊಂಡು ನನಗೆ ಎಲ್ಲಿ ಆಮೇಲೆ ಜಾಸ್ತಿ ಪೇನ್ ಬಂದ್ಬಿಟ್ಟದು ಅದು ಇದು ಅಂತ ಟೆನ್ಷನ್. ಇವ್ರು ಫುಲ್ ಕೇಳಿದ್ರೆ ಅಲ್ಲ ಸ ಬೈಕೇ ತೀರುತ್ತಲ್ಲ ಇನ್ನೇನು ಕೊಡ್ಸಂಗಿಲ್ವಲ್ಲ ಅಂತ. ನಾನು ಅಂಥದ್ದೇನು ಕೇಳೇ ಇಲ್ಲ ಫ್ರೆಂಡ್ಸ್, ಅಷ್ಟೊಂದು ಕಾಸ್ಟ್ಲಿ ಗಿಫ್ಟೆಲ್ಲ ಏನು ಕೇಳಿಲ್ಲ. ಮ್ಯಾಕ್ಸಿಮಮ್ ಅದೇ ಸ್ಟಾರ್ಟಿಂಗಲ್ಲಿ ಸ್ವಲ್ಪ ಗೋಲ್ಗಪ್ಪ ತಿನ್ನಬೇಕು ಪಾನಿಪುರಿ ತಿನ್ನಬೇಕು ಅಂದಾಗ ಬೈಸ್ಕೊತಿದ್ದೆ, ಬೇಡ ಅದು ಒಳ್ಳೇದಲ್ಲ ಹಂಗೆ ಹಿಂಗೆ ಅಂದ್ಕೊಂಡು.
ನನಗೆ ಕೊಡ್ಸೋಕ್ಕೆ ಇಷ್ಟ ಇಲ್ಲ ಅಂತಲ್ಲ, ಹೆಲ್ದಿ ಅಲ್ಲ ಅವೆಲ್ಲ ಅಂತ ಅಷ್ಟೇ. ಈಗ ನನ್ನ ಮಗ ಸೂಪರ್ ಮಾರ್ಕೆಟ್ಗೆ ಹೋದರೆ ಅದು ಇದು ಕೇಳ್ತಾನೆ, ಕೊಡ್ಸೋಕ್ಕಾಗಲ್ಲ ಅಂತಲ್ಲ. ಏನು ಗೊತ್ತಾ, ಅವೆಲ್ಲ ಹೆಲ್ದಿ ಅಲ್ಲ. ಜೆಮ್ಸು ಎಷ್ಟು ಕಲರ್ ಯೂಸ್ ಕಲರ್ಸ್ ಯೂಸ್ ಮಾಡಿರ್ತಾರೆ, ಅವೆಲ್ಲ ಒಳ್ಳೇದಲ್ಲ.
ಹೌದು,
ಡಾಕ್ಟ್ರೇ ಹೇಳ್ತಾರೆ ಚಾಕ್ಲೇಟು ಬಿಸ್ಕೆಟು ಅವೆಲ್ಲ ಕೊಡಬೇಡಿ ಅಂತ.
ಏ ಅವ್ನು ಬಂದ್ಬಿಡ್ತಾನೆ ಸ್ಕೂಲಿಂದ.
ಅದು ಹೊಟ್ಟೆ ಉರಿಯುತ್ತೆ. ನಾವು ಏನೇನು ಬೇಡ ಅಂತೀವಿ ಅದೇ ಮಕ್ಕಳು ಕೇಳ್ತಾರೆ.
ಫ್ರೆಂಡ್ಸ್ ಸೀರಿಯಸ್ಲಿ ಅವನಿಗೆ ಮಾತು ಇನ್ನೂ ಬರ್ತಾ ಇರ್ಲಿಲ್ವಲ್ಲ, ಅಪ್ ಟು ತ್ರೀ ಇಯರ್ಸ್ವರೆಗೆ ಅವ್ನು ಮಾತಾಡಲಿಲ್ಲ ಅಂತ ಹೇಳಿದ್ನಲ್ಲ, ಆ ಮೂಮೆಂಟಲ್ಲಿ ನನಗೆ ತುಂಬ ಫೀಲ್ ಆಗ್ತಾಯಿತ್ತು. ಬೇರೆ ಮಕ್ಕಳು ಅದು ಬೇಕು ಇದು ಬೇಕು ಅಂತ ಎಲ್ಲ ಕೇಳ್ತಾರೆ, ಇವನಿಗೆ ಬಾಯಿ ಬಿಟ್ಟು ನನಗೆ ಚಾಕ್ಲೇಟ್ ಬೇಕು ಅಂತನೋ ಒಂದು ಚಿಪ್ಸ್ ಬೇಕು ಅಂತನೋ ನನ್ನ ಮಗ ಕೇಳ್ತಾ ಇಲ್ವಲ್ಲ ಅಂದ್ಬಿಟ್ಟು ನನಗೆ ಸಖತ್ತು ಫೀಲ್ ಆಗ್ತಾಯಿತ್ತು. ಅದನ್ನು ನಾನು ನವೀನ್ ಹತ್ರ ಹೇಳ್ಕೊತಾ ಇದ್ದೆ.
ರಮ್ಯಾ ನನ್ನ ಹತ್ರ ಹೇಳ್ಕೊತಾ ಇದ್ಲು, ಅವ್ನಿಗೆ ಗೊತ್ತಾಗೋದು ಬೇಡವಾ, ಅವ್ನಿಗೆ ಅಂಗಡಿ ಕರ್ಕೊಂಡೋಗಿ ಅದು ಇದು ಅವ್ನು ಕೇಳಲಿ ಅಂತ.
ನನಗೆ ಅರ್ಧ ಅವನು ಬೇರೆ ಮಕ್ಕಳೆಲ್ಲ ಎಷ್ಟು ಹಠ ಮಾಡ್ತಾರೆ ಚಾಕ್ಲೇಟ್ಸು ಬಿಸ್ಕೆಟ್ಸು ತಿಂಡಿ ಅಂದರೆ, ನನ್ನ ಮಗನಿಗೆ ಒಂದು ಅವ್ನಿಗೆ ಮಾತು ಬರ್ತಿಲ್ಲ ಅದನ್ನು ಕೇಳೋದಕ್ಕೆ, ಇನ್ನೊಂದು ಅವನಿಗೆ ಗೊತ್ತಾಗ್ತಿಲ್ವ ಅವ್ನು ಚೈಲ್ಡ್ಹುಡ್ ಅವ್ನು ಎಂಜಾಯ್ ಮಾಡಬೇಕು, ಯಾವಾಗ ಯಾವಾಗ ಏನೇನಾಗಬೇಕು ಅದಾಗ್ಬಿಡ್ಬೇಕು ಅಂತ.
ಅವಾಗ
ಈಗ ರೇಗಿಸ್ತಾರೆ ನವೀನ್ ನನಗೆ,
ನಾನೀಗ ಆ ಮಾತನ್ನ ಇವಾಗ ಬೈತಾ ಇರ್ತೀನಿ ಯಾವಾಗಲೂ. ಹಾಂ ಹೇಳ್ದಲ್ಲಮ್ಮ ನೀನು ಅವಾಗ ತೋರಿಸು ಅಂಗಡಿ ತೋರಿಸು ಅಂತ.
ಅಂಗಡಿ ತೋರಿಸು ಅಂತ ಅಂದಲ್ಲ. ನಾನು ನಾನು ಯಾವ ಥರ ಫೀಲ್ ಮಾಡೋದು ಅಂದರೆ, ಅವನ್ನ ಅಂಗಡಿ ಕರ್ಕೊಂಡು ಹೋಗಿ ನೀವು ಕರ್ಕೊಂಡೋಗಿ ನೀವು ಅಂಗಡೀಲಿ ನೀವು ದುಡ್ಡು ಕೊಡಿ, ದುಡ್ಡು ಕೊಟ್ಟಾಗ ಅವನು ನೋಡ್ತಾನೆ, ದುಡ್ಡು ಕೊಟ್ಟರೆ ಅಲ್ಲಿರೋ ಒಂದು ವಸ್ತು ನಮಗೆ ಸಿಗೋದು ಅನ್ನೋದೆಲ್ಲ ಅವ್ನು ಕಾನ್ಷಿಯಸ್ ಆಗಬೇಕು ಅಂತೆಲ್ಲ ನಾನು ಹೇಳ್ತಾ ಇದ್ದೆ.
ಅದು ಹೋಗ್ತಾ ಹೋಗ್ತಾ ಈಗ ಮಾತು ಬಂದಮೇಲೆ ನನ್ನ ಮಗ ಹೆಂಗೆ ಮಾಡ್ತಾನೆ ಅಂದರೆ, ಈಗ ಟೆನ್ ರುಪೀಸ್ ಅಂತಿದ್ದವನು ಹಂಡ್ರೆಡ್ ರುಪೀಸ್ ಕೇಳ್ತಾನೆ. ಹಂಡ್ರೆಡ್ ರುಪೀಸ್
ನನ್ನ ಪರ್ಸ್ ಓಪನ್ ಮಾಡ್ತಾನೆ, ಮಾಡಿಬಿಟ್ಟು ಅದು ಹಂಡ್ರೆಡ್ ರುಪೀಸ್ ನೋಟೇ ತಗೊಳ್ಳೋದು. ಟೆನ್ಗೆ.
ಈಗೇನು ಭಯ ಅಂದರೆ ಅದು saving box, money saving box ಬೇರೆ ತರಿಸ್ಬಿಟ್ಟಿದ್ದೀನಲ್ಲ, ಅದು ನೋಡಿ ಅದೆಷ್ಟು ಅನುಕೂಲ ಮಕ್ಕಳಿಗೆ ಅಂದರೆ, ಆ ಕರೆಕ್ಟಾಗಿ ಟೆನ್ ರುಪೀಸ್ ನೋಟ್ ತೊಗೊಳ್ಳಲ್ಲ, ಫೈವ್ ಹಂಡ್ರೆಡ್ದು ಒಂದು ತೊಗೊಳ್ಳಲ್ಲ, ಕರೆಕ್ಟಾಗಿ ಹಂಡ್ರೆಡ್ ರುಪೀಸ್ ನೋಟ್ ತೊಗೊತಾನೆ. ತೊಗೊಂಡು ಬಂದುಬಿಟ್ಟು ಮಮ್ಮಿ ಬಾಕ್ಸ್ ಅಂತಾನೆ, ನಾನು ತೊಗೊಬಂದಿಟ್ರೆ ಅದ್ರೊಳಗಡೆ ಹಾಕ್ತಾನೆ.
ಹೌದು.
ಅಂಗಡಿಗೆ ತೊಗೊಂಡೋಗ್ಬೇಕು ಅನ್ನೋದು ಏನಿಲ್ಲ, ಅದನ್ನು ತಗೋ. ಬಟ್ ಗೊತ್ತು ಅವನಿಗೆ ದುಡ್ಡು ತೊಗೊಂಡೋಗಿ ಅಂಗಡೀಲಿ ಚಾಕ್ಲೇಟ್ಸ್ ತರ್ಬೋದು ಅಂತ.
ಹ್ಞೂ. ಆಮೇಲೆ ಅಂತಾನೆ ಸ್ಕ್ಯಾನ್ ಮಾಡಿ ಅಂತಾನೆ.
ಬಟ್ ಅದನ್ನು ಕೇಳ್ತಾನೆ.
ಸ್ಕ್ಯಾನ್
ಡಿಜಿಟಲ್ ಇಂಡಿಯಾ, ಸೊ ಸ್ಕ್ಯಾನ್ ಮಾಡಿ ಅಂತನಂತೆ. ಸಿಕ್ಕಾಪಟ್ಟೆ ತರಲೆ ಮೇಲೆ ತುಂಬ ಹಚ್ಕೊಬಿಡ್ತಿದ್ದಾನೆ ಫ್ರೆಂಡ್ಸ್ ನನ್ನನ್ನು.
ಆಮೇಲೆ ಎಲ್ಲ ಆದಮೇಲೆ ಎಲ್ಲ ತೊಗೊಂಡಾದ್ಮೇಲೆ ಏನು ಮಾಡ್ತಾನೆ ಗೊತ್ತಾ, ಅಂಕಲ್ ಒಂದು ಕವರ್ ಕೊಡಿ ಅಂತ.
ಒಬ್ಬ ಅವನ ಮಾತು ಕೇಳೋದಕ್ಕೆ ಚಂದ ಇವಾಗ ಎಲ್ರೂ.
ಕತೆ.
ಅಂದರೆ ಇವಾಗಲ್ವಾ ಅವನಿಗೆ ಮಾತೆಲ್ಲ, ಈಗ ಒಂದು ವರ್ಷದಿಂದ ಅವನು ಮಾತಾಡೋದಕ್ಕೆ ಸ್ಟಾರ್ಟ್ ಮಾಡಿದಲ್ವಾ, ಅವ್ನು ಮಾತಾಡಿದ್ರೆ ನಮಗೆ ಖುಷಿ ಆಗ್ತಾ ಇರುತ್ತೆ, ನಗು ಬರ್ತಾ ಇರುತ್ತೆ, ಅಷ್ಟು ನಗಿಸ್ತಾನೆ ಇವಾಗ ಅವ್ನ ಮಾತು. ಬೆಳಿಗ್ಗೆನೂ ಅಷ್ಟೇ, ಯಾರಿಗೆ ಫೋನ್ ಮಾಡಿದ್ರು ಅಷ್ಟೇ, ಅವ್ರ ಅಜ್ಜಿ ತಾತನ ಜೊತೆ ಮಾತಾಡ್ದ, ಮುದ್ದೆ ತಿಂದ್ವಿ ಅಂದರೆ ಮುದ್ದೆ ತಿಂದ್ರಾ, ನಾನು ಪುಳಿಯೋಗರೆ ತಿಂದೆ ಅಂತಾನೆ. ಪುಳಿಯೋಗರೆ ಅನ್ನೋಕೆ ಹೆಂಗೋ ಹೇಳ್ತಾನೆ ಅವನು, ಅದು ಅದು ಅಷ್ಟು ಸ್ಪಷ್ಟವಾಗಿ ಬರಲ್ಲ.
ಹ್ಞೂ. ನಮ್ಗೆ ಅರ್ಥ ಆಗ್ತದೆ ಅವ್ನು ಹೇಳಿದ್ದು. ಸದ್ಯ ನಮ್ಮ ನಮ್ಮ ಪುಣ್ಯಕ್ಕೆ ನಮ್ಮ ಪುಣ್ಯಕ್ಕೆ ನಮ್ಮ ಅಪ್ಪ ಅಮ್ಮಂಗೂ ಅರ್ಥ ಆಯಿತು.
ಬಟ್ ಹೊಸ್ದಾಗಿ ಕೇಳಿದವ್ರಿಗೆ ಮೇ ಬಿ ಗೊತ್ತು, ಅವ್ರಿಗೂ ಸ್ವಲ್ಪ ಈಗ ಮಾತಾಡಿ ಮಾತಾಡಿ ಅವ್ರಿಗೂ ಈಗ ಅರ್ಥ ಆಯ್ತೈತಿ. ಇಲ್ಲ ಈಗ ಸ್ವಲ್ಪ ಪರವಾಗಿಲ್ಲ, ಇನ್ನೂ ಆ ಸ್ಪಷ್ಟತೆ ಬರ್ಬೇಕು. ಈ ಟೈಮ್ ಆಗ್ಬಿಡುತ್ತೆ ನಡಿ.
ನೋಡೋಣ.
ಈಗ ನೋಡಿ ಫೋನ್ ತಗೋತಾ ಇರೋದು ಅವ್ರ ತಾನೇ, ಅವರೇ ಹೋಗಿ ತಗೊಬರ್ಬೋದು ತಾನೇ, ಇಲ್ಲ ಅವ್ರ ಬಾಲ ನಾನು ಇರಲೇಬೇಕು, ನಿಧಾನ ಕರ್ಕೊಂಡೋಗಿ ನಿಧಾನ ಕರ್ಕೊಬರ್ತೀನಿ.
ಇರಲೇಬೇಕು.
ಅದು ಅಂದರೆ ಇಲ್ಲೇ ಸ್ವಲ್ಪ ಹತ್ತಿರದಲ್ಲೇ ಸಿದ್ಧಾರ್ಥಲ್ಲೇ ಬಿಟ್ಟು, ಸೊ ಅಲ್ಲೇ ಹೋಗ್ಬಿಟ್ಟು ನೋಡ್ಕೊಂಡು ಬರೋಣ ಅಂತ ನಾನು ಹೇಳ್ಬಿಟ್ಟಿದ್ದೀನಿ. ನಂಗೆ ಜಾಸ್ತಿ ಹೊತ್ತೆಲ್ಲ ಕಾಯಿಸಂಗಿಲ್ಲ ಅಂತ ಅಂದ್ಬಿಟ್ಟು. ಇನ್ ಕೇಸ್ ಅವ್ರು ಏನಾದ್ರು ಜಾಸ್ತಿ ಟೈಮ್ ಆಗುತ್ತೆ ಅಂದರೆ ನಾವು ನೋಡಿ ಫೈನಲ್ ಮಾಡಿ ಬಂದ್ಬಿಡೋಣ.
ಟೂ. ಓಕೆ.
ಹಾಂ,
ಹ್ಞೂ.
ನಾವು ಬಂದಿದ್ದು ಪೂರ್ವಿಕಾ ಮೊಬೈಲ್ಸಿಗೆ ಹೋಗೋಣ ಅಂತ ಅಂದ್ಬಿಟ್ಟು ನೋಡೋಣ ಅಂತ ಅಂದ್ಬಿಟ್ಟು ಹೋಗ್ತಾಯಿದ್ದೀವಿ. ನೋಡಬೇಕು, ಅವರು ಇದನ್ನೇ ತೊಗೋಬೇಕು ಅಂತ ಮುಂಚೆನೇ ಮೆಂಟಲಿ ಅಂದ್ಕೊಂಡಿದ್ರು. ಸೊ ಅದ್ರದ್ದು ಕಾಸ್ಟ್ ಎಷ್ಟಿದೆ, ಅದ್ರ ಜೊತೆಗೆ ಮಾಡೆಲ್ ಯಾವುದಿದೆ ಆ್ಯಂಡ್ ಕಲರು ಅದನ್ನೆಲ್ಲ ಕೇಳಿಕೊಂಡು ಎಂಕ್ವೈರಿ ಮಾಡಿಕೊಂಡ್ರು ಅಷ್ಟೇ. ಈಗ ಹಾಗೆ ನಂಗೆ ತುಂಬ ಸುಸ್ತಾಗೇ ಬಿಡ್ತು. ಆಗಲೇ ಒಂದು ಗಂಟೆ ಆಗಿದ ತಕ್ಷಣ ನಂಗೆ ಆಗ್ತಾನೇ ಇರಲ್ಲ, ತುಂಬ ಸುಸ್ತಾಗ್ತಾ ಇರುತ್ತೆ. ಕರೆಕ್ಟು ಊಟದ ಟೈಮ್ಗೆ ಊಟ ಮಾಡಿಬಿಡ್ಬೇಕು. ಹಾಗಾಗಿ ನಾನು ಎಳ್ನೀರು ಕುಡಿತೀನಿ ಅಂತ ಹೇಳಿದೆ. ಸೊ ಎಳ್ನೀರು ತೊಗೋತಾ ಇದ್ದಾರೆ.
ರಮ್ಯ ಅವರೇ, ಎಳ್ನೀರು ಹೇಗಿದೆ?
ಇನ್ನೂ ಕುಡ್ದಿಲ್ಲ. ಹಾಂ ಸರಿ ಸರಿ ಆಯಿತು. ಫ್ರೆಂಡ್ಸ್ ಫೋನ್ನ ನೋಡ್ಕೊಂಡು ಬಂದ್ವಿ. ಆ್ಯಕ್ಚುಲಿ ನವೀನ್ ಕನ್ಫ್ಯೂಷನಲ್ಲಿ ಇದ್ದಾರೆ, ಅದು ತಗೊಳ್ಳ ಇದು ತಗೊಳ್ಳ ಅನ್ಕೊಂಡು.
ಮೇನ್ ಫೋನ್ ವಿಚಾರ ಆಮೇಲೆ ಮಾತಾಡಿವೆ.
ಸೊ
ನಿನ್ನ ಫಾಲೋವರು ಹಾಗೆ ನಿನ್ನ ಪ್ರೀತಿಯ ಅಭಿಮಾನಿ ನೋಡು ಕೊಟ್ಟು ಕಳ್ಸಿರೋ ಇದು ಕೊಡ್ಲೇಬೇಕು ರಮ್ಯಕ್ಕನ್ಗೆ ಇದನ್ನ ಅಂತ ಸೌರ ಕಲೆಕ್ಷನ್ ಅಲ್ಲೇ ಬೈ ಮಾಡಿ ಇದಿಷ್ಟು ನಿನ್ಗೆ ರೀಚ್ ಆಗೋಂಗ್ ಮಾಡಿ ಅಕ್ಕ ಅಂತ ಹೇಳಿದ್ದಾರೆ.
ಸೊ ಫ್ರೆಂಡ್ಸ್ ನೀವು ನೋಡ್ತಿರ್ಬೋದು, ಮೊನ್ನೆ ಬ್ಲಾಗಲ್ಲಿ ನವೀನ್ ಹೇಳಿದ್ರು ನಿಂಗೆ ಇನ್ನೊಂದು ಸರ್ಪ್ರೈಸ್ ಇದೆ ಸಬ್ಸ್ಕ್ರೈಬರ್ ಕಡೆಯಿಂದ ಅಂತ.
ಸೀರಿಯಸ್ಲಿ ನನಗೆ ನಮ್ಮ ಅಕ್ಕನಿಗೆ ಆಮೇಲೆ ಫೋನ್ ಮಾಡಿ ಕೇಳಿದೆ, ಹೇಳಿದ್ಲು ಏನು ಅಂತ ಅಂದ್ಬಿಟ್ಟು. ಆ್ಯಕ್ಚುಲಿ ಏನಂತಂದ್ರೆ ಸೌರ ಕಲೆಕ್ಷನ್ಸ್ ಅಲ್ಲಿ ಒಂದಷ್ಟು ಸ್ಯಾರೀಸ್ ಪೋಸ್ಟ್ ಮಾಡ್ತಾ ಇರ್ತಾರಲ್ಲ, ಅದೇ ಥರ ಹಾಕಿದ್ದಾಳೆ ಇವಳು. ಸೊ ಅದ್ರಲ್ಲಿ ಅವ್ರಿಗೆ ಒಂದು ಸೀರೆ ತುಂಬಾನೇ ಇಷ್ಟ ಆಗಿದೆ. ಇಷ್ಟ ಆಗ್ಬಿಟ್ಟು ಅವರು ಎಷ್ಟು ಅಂತ ಎಲ್ಲ ವಿಚಾರಿಸ್ಬಿಟ್ಟು ಅಮೌಂಟ್ ಪೇ ಮಾಡಿದ್ದಾರೆ. ಬಟ್ ಅವ್ರು ಅಮೌಂಟ್ ಪೇ ಮಾಡಿ ಏನ್ ಹೇಳಿದ್ದಾರೆ ಅಂದ್ರೆ, ಈ ಸೀರೆನ ನೀವು ನನ್ನ ಕಡೆಯಿಂದ ರಮ್ಯಾ ಅವರಿಗೆ ಕೊಡಿ ಅಂತ ಅಂದ್ಬಿಟ್ಟು, ಜೊತೆಗೆ ಅವರಿಗೆ ಹಣ್ಣು ಹೂವು ಎಲ್ಲ ಕೊಡ್ಸಿ ಅಂತ ಅಂದ್ಬಿಟ್ಟು ಅಮೌಂಟ್ ಹಾಕಿದ್ರಂತೆ. ಸೀರಿಯಸ್ಲಿ ಅದನ್ನ ಕೇಳ್ದಾಗ್ಲೇ ನಾನು ಎಮೋಷ್ನಲ್ ಆಗ್ಬಿಟ್ಟೆ. ಏನ್ ಪ್ರತಿ ವಿಡಿಯೋದಲ್ಲೂ ಅಳ್ತಾ ಇರ್ತೀರಾ ಅಂತ ನೀವು ಅನ್ಸ್ಬೋದು, ಬಟ್ ನಂಗೆ ನಿಜವಾಗ್ಲೂ ಒಂಥರ ಮನ್ಸಿಂದ ಸಿಕ್ಕಾಪಟ್ಟೆ ಖುಷಿ ಆಯ್ತು. ಬಟ್ ಅದೆಲ್ಲ ನನಗೆ ಕೊಡ್ಸಿದ್ರೇನೆ ನಿಮಗೆ ನನ್ನ ಮೇಲೆ ಪ್ರೀತಿ ಇದೆ ಅಂತ ಅಲ್ಲ, ಅವ್ರಿಗೆ ಆ ಥರ ಫೀಲ್ ಮಾಡಿಕೊಂಡು ಅವರು ನನಗೆ ಕೊಡಿಸ್ಲೇಬೇಕು, ನಾನು ಅವ್ರನ್ನ ಮೀಟ್ ಮಾಡಲೇಬೇಕು ಅಂತ ಅನ್ಕೊಂಡಿದ್ದೆ. ಬಟ್ ಈಗ ನಾನು ಇರೋ ಸಿಚುಯೇಷನಲ್ಲಿ ಬರೋದಕ್ಕಾಗ್ತಿಲ್ಲ. ಸೊ ನನ್ನ ಕಡೆಯಿಂದ ಅವ್ರಿಗೆ ಸೀರೆ ತಲುಪಿಸಿ ಅಂತ ಕಳಿಸಿದ್ದಾರೆ. ಸೊ ತುಂಬಾ ಖುಷಿ ಆಯಿತು. Thank you so much. ಮತ್ತೆ ಇನ್ನೊಂದೇನಂದ್ರೆ, ಇದನ್ನೆಲ್ಲ ವ್ಲಾಗಲ್ಲಿ ಹೇಳೋದೇನು ಬೇಡ ಅಂತ ಹೇಳಿದ್ದಾರೆ. ಹಾಗಾಗಿ ಅವ್ರ ಹೆಸರನ್ನ ನಾನು ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡ್ತಿಲ್ಲ. ದಯವಿಟ್ಟು ಏನು <laughs> ನನಗೆ ಅವ್ರ ಹೆಸರು ಹೇಳಿ ಅವ್ರ ಜೊತೆ ಅವ್ರು ಕಳ್ಸಿರೋದನ್ನ ಶೇರ್ ಮಾಡ್ಕೊಬೇಕು ನಿಮ್ಮೆಲ್ಲರ ಜೊತೆ ಅಂತ ಅನ್ ಅನ್ನಿಸ್ತಾ ಇತ್ತು. ಬಟ್ ಅವರು ಅದನ್ನೆಲ್ಲ ಮೆನ್ಷನ್ ಮಾಡಬೇಡಿ, ಹೇಳೋದೇನು ಬೇಡ ಅಂತ ಅಂದ್ರಂತೆ. ಬಟ್ ಸ್ಟಿಲ್ ನನಗೆ ಅದನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೇಬೇಕು ಅನಿಸ್ತು. ಬಟ್ ಅವ್ರ ಹೆಸರು ಹೇಳ್ತಾ ಇಲ್ಲ. ಮತ್ತೆ ಇನ್ನೊಬ್ರು ಸಬ್ಸ್ಕ್ರೈಬರ್ ಸ್ವೀಟ್ಸ್ ಕಳ್ಸಿದ್ರು, ಅದು ಕೂಡ ನನಗೆ ತಲುಪಿದೆ. ಅದಕ್ಕೂ thank you so much. ಇದೆಲ್ಲ ಕಳ್ಸಿದ್ರೇನೆ ಅಂತಲ್ಲ, ಮತ್ತೆ ಒಂದಷ್ಟು ಜನ ಎಲ್ಲ ವಿಚಾರಿಸಿ ಎಲ್ಲ ಮಾತಾಡ್ತೀರಾ, ತುಂಬಾ ಖುಷಿ ಆಯಿತು. ಬಟ್ ಸೀರಿಯಸ್ಲಿ ಸಿಕ್ಕಾಪಟ್ಟೆ ಖುಷಿ ಆಯಿತು. ಅವ್ರು ಸೆಲೆಕ್ಟ್ ಮಾಡಿರೋ ಸೀರೆ ಕೂಡ ತೋರಿಸ್ತೀನಿ. ಸೊ ನಮ್ಮ ಅಕ್ಕನ ಕಡೆಯಿಂದ ನೀವು ಏನು ಅವಳಿಗೆ ಹೇಳಿದ್ರಿ ನಿಮ್ಮ ಕಡೆಯಿಂದ ತಲುಪಬೇಕು ಅಂತ, ಅಷ್ಟನ್ನು ತಲುಪಿಸಿದ್ದಾಳೆ. ಹಣ್ಣು ಹೂವು ಮತ್ತೆ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಪ್ರೀತಿ ನನಗೆ ನಿಜವಾಗ್ಲೂ ತುಂಬಾ ತುಂಬಾ ಖುಷಿ ಕೊಡ್ತು. ಸ್ಯಾರಿ ಅವ್ರು ನನಗೆ ಅಂತ ಸೆಲೆಕ್ಟ್ ಮಾಡಿರೋ ಸ್ಯಾರಿ. ಮತ್ತೆ ಇನ್ನೂ ಹೇಳಿದ್ರಂತೆ ಅವ್ರಿಗೆ ಈ ಕಲರ್ ಆದ್ರೂ ಇಟ್ಕೊಳ್ಳಿ ಅವರು, ಅಥವಾ ಇನ್ಯಾವ್ದಾದ್ರು ಬೇರೆ ಕಲರ್ ಬೇಕು ಅಂದ್ರೆ ಅದನ್ನಾದ್ರೂ ತಗೊಳ್ಳಿ ಅಂತ. ಬಟ್ ಇದು ಅವ್ರು ಸೆಲೆಕ್ಟ್ ಮಾಡಿರುವಂತ ಕಲರೇನೆ ನಂಗೆ ತುಂಬಾ ಇಷ್ಟ ಆಯ್ತು. ಬೇಡ ಅಂತ ಹೇಳೋದಕ್ಕೆ ಅವ್ರಿಗೆ ಯಾಕೆ ರಿಸ್ಕು, ಬೇಡ ಅಂತ ಹೇಳೋದಕ್ಕೆ ನನಗೆ ಅನ್ನಿಸ್ತಾ ಇದ್ರು ನಾನು ಅವರು ಅಷ್ಟು ಪ್ರೀತಿಯಿಂದ ಇಲ್ಲ ಅವ್ರು ತಗೊಳ್ಳೇಬೇಕು ಅಂತ ಅಂದ್ಬಿಟ್ಟು ನಾನು ಅಕ್ಕಂಗೆ ಹೇಳ್ದೆ, ಏ ಏನಕ್ಕೆ ಅವ್ರಿಗೆ ಸುಮ್ಮನೆ ರಿಸ್ಕ್ ಬೇಡ ಅಂತ ಹೇಳು ಅಂತ. ಅವ್ರಿಗೆ ಎಷ್ಟೇ ಹೇಳಿದ್ರು ಕನ್ವಿನ್ಸ್ ಆಗದೆ ಈ ಒಂದು ಸ್ಯಾರಿನ ಕಟ್ ಕಳಿಸಿದ್ದಾರೆ. ಸೊ ಇದು ಬಂದು semi Mysore silk, purple and yellow combination, ನನ್ನ ಫೇವ್ರೆಟ್ ಕಲರ್ ಏನೇ ಇದು. ಸೊ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ಸ್ಯಾರಿ ತುಂಬಾನೇ ಚೆನ್ನಾಗಿದೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ನಿಮ್ಮ ಪ್ರೀತಿ ನನಗೆ ತಲುಪಿದೆ, ನಿಮ್ಮ ಆಶೀರ್ವಾದ ನನಗೆ ತಲುಪಿದೆ. Thank you so much. Sweet ಕಳಿಸಿದವ್ರಿಗೂ ಅಷ್ಟೇ, ನಿಮಗೂ ಕೂಡ ತುಂಬ ತುಂಬ thanks. And ದಿನಾ ನನಗೆ ಕಮೆಂಟ್ ಮಾಡಿ ನನಗೆ ನನ್ನ ಬ್ಲಾಗ್ಸ್ನ ನೋಡ್ತಾ ನನಗೆ ದಿನ ನಿಮ್ಗೆ ಒಳ್ಳೇದಾಗಲಿ, ಆದಷ್ಟು ಬೇಗ ಒಳ್ಳೆ ರೀತಿಲಿ ಡೆಲಿವರಿ ಆಗಲಿ ಅಂತೆಲ್ಲ ಹರಿಸ್ತಾ ಇರ್ತೀರಲ್ಲ, ನನ್ನ ಎಲ್ಲ subscribers ಮತ್ತು ನನ್ನ ವೀವರ್ಸ್, ನನ್ನ ಫಾಲೋವರ್ಸಿಗೆ thank you, thank you so much. ಎಲ್ಲೋ ಒಂದು ಕಡೆ ಸೀಮಂತದ ದಿನ ಅವ್ರು ಬಂದಿಲ್ಲ ಇವ್ರು ಬಂದಿಲ್ಲ ಅಂತ ಎಲ್ಲೋ ಒಂದು ಕಡೆ ಫೀಲ್ ಆಗ್ತಾ ಇತ್ತು ನನಗೆ. ಬಟ್ ಈ ಥರ ಪ್ರೀತಿ ಕೊಡ್ತಾ ಇರೋದನ್ನ ನೋಡ್ಬಿಟ್ಟು ನಿಜವಾಗ್ಲೂ ನಮ್ಮನ್ನು ಪ್ರೀತಿಸೋರು ಎಲ್ಲೆಲ್ಲಿಂದ ಇದ್ದಾರೆ ಅಂತೆಲ್ಲ ಅನ್ನಿಸ್ತು. ದೇವರು ಯಾವುದೋ ಒಂದು ರೀತಿಲಿ ನನಗೆ ಇದನ್ನ ತಲುಪಿಸಿದ್ದಾರೆ ಅಂತ ಅನ್ನಿಸ್ತು. Thank you so much. ತುಂಬ ಅಂದರೆ ತುಂಬ ಖುಷಿ ಆಯಿತು. ಎಷ್ಟು ಹೇಳಿದ್ರು ಸಾಲಲ್ಲ ಅಂತ ಅನ್ನಿಸ್ತಿದೆ. ಇನ್ನೇನು ಹೇಳೋಕ್ಕೆ ಆಗಲ್ಲ, ನಾನು thanks ಅಷ್ಟೇ ಹೇಳೋದಕ್ಕಾಗೋದು. ದಿನಾ ಒಂದಷ್ಟು ಕಮೆಂಟ್ಸ್ ಮಾಡ್ತೀರಾ, ನಾನು ಬ್ಲಾಗ್ ಅಪ್ಲೋಡ್ ಮಾಡೋದು ಅರ್ಧ ಗಂಟೆ ಒನ್ ಅವರ್ ಲೇಟ್ ಆದರೂ ಆಗಲೇ ಬಂದು ಕಮೆಂಟ್ ಹಾಕಿರ್ತೀರಾ, ಯಾಕೆ ಇವತ್ತು ಇನ್ನೂ ಬ್ಲಾಗ್ ಅಪ್ಲೋಡ್ ಮಾಡಿಲ್ಲ ಅಂತ. ಸೊ ಏನಾದರೂ ಹುಷಾರ್ ತಪ್ಪಿಟ್ಟಿದ್ದಾರಾ, ಹಾಸ್ಪಿಟ್ಲಿಗೆ ಹೋಗಿದ್ದಾರಾ, ಏನಾದರೂ ಡೆಲಿವರಿ ಟೈಮ್ ಬಂತ ಅಂತ ಎಲ್ಲ ನಿಮಗೆ ಕ್ಯೂರಿಯಾಸಿಟಿ ಇರುತ್ತೆ, ನನಗೋಸ್ಕರ ವೆಯ್ಟ್ ಮಾಡ್ತಾ ಇರ್ತೀರಾ. ಸೊ ಆದಷ್ಟು ಬೇಗ ಆ ಎಲ್ಲ ಗುಡ್ ನ್ಯೂಸ್ಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋ ದಿನ ಬರಲಿ, ನೀವೆಲ್ಲ ಹರಿಸ್ದಾಗೇನೆ ಒಳ್ಳೇದಾಗಲಿ ಅಂತ ಕೇಳ್ಕೊಂತ ಇನ್ನೊಂದ್ಸಲ ಲಾಸ್ಟಲ್ಲಿ ಹೇಳ್ಬಿಡ್ತೀನಿ. Thank you so much. Atharva ಸ್ಕೂಲ್ಗೆ ಹೋಗಿ ಬಂದ ಬಂದು ಊಟ ಮಾಡಿ ಆಟ ಆಡ್ತಾ ಇದ್ದಾನೆ. ನಾವೀಗ ಬಂದು ಬಸ್ಸಾರು, ಹುಳ್ಳಿಕಾಳು ಬಸ್ಸಾರಲ್ಲಿ ಊಟ ಮಾಡ್ತಾ ಇದ್ವಿ. ಫ್ರೆಂಡ್ಸ್, ಈಗ ರಾತ್ರಿ ಡಿನ್ನರ್ಗೆ ಬಾತ್ ಮಾಡ್ಕೊಳ್ಳೋಣ ಅಂತ ಅನ್ನಿಸ್ತು. ಯಾಕೋ ಬಾತ್ ತಿನ್ಬೇಕಂತ ಅನ್ಸುತ್ತೆ. ಬೆಳಿಗ್ಗೆ ಟೈಮ್ ನಿಜವಾಗ್ಲೂ ಬ್ರೇಕ್ಫಾಸ್ಟಿಗೆ ಬಾತ್ ತಿನ್ನೋದಕ್ಕಾಗಲ್ಲ. ನಮ್ಮಮ್ಮ ಇವತ್ತು ಬಾತ್ ಮಾಡ್ಲಾ, ಟೊಮೆಟೊ ಬಾತ್ ಮಾಡ್ಲಾ ಅಂದ್ರೆ, ಇಲ್ಲ ಅಮ್ಮ ಬೆಳಗ್ಗೆ ಹೊತ್ತು ಬಾತ್ ತಿನ್ನೋಕ್ಕಾಗಲ್ಲ ಬೇಡ ಅಂತ ಅಂತೆ. ಬಟ್ ಈಗ ನಾನು ಅಡುಗೆ ಮಾಡೋ ಅವಶ್ಯಕತೆನೇ ಇರ್ತಾ ಇರಲಿಲ್ಲ. ಹೇಗಿದ್ರು ಬಸ್ಸಾರು ಮತ್ತು ಅದು ಹುಳ್ಳಿಕಾಳ್ದು ಪಲ್ಯ ಎಲ್ಲ ಇತ್ತು, ಅಮ್ಮ ಅದನ್ನೇ ಕೊಟ್ಟು ಕಳಿಸ್ತೀನಿ ಅಂತ ಅಂತ ಇದ್ರು. ಬಟ್ ನಾನು ಯಾಕೋ ಬಾತ್ ತಿನ್ಬೇಕಂತ ಅನ್ನಿಸ್ತಿದೆ ಅಂತ ಅಂದ್ಬಿಟ್ಟು, ಇಲ್ಲ ನಾನು ಬಾತ್ ಮಾಡ್ಕೋತೀನಿ ಅಂತ ಅಂದೆ. ಬದನೆಕಾಯಿನೂ ಇದೆ, ಸೊ ಬದನೆಕಾಯಿ ಬಾತ್ ಮಾಡ್ಕೊಳ್ಳೋಣ ಅಂತ ಈಗ ರೆಡಿ ಮಾಡ್ಕೋತಾ ಇದ್ದೀನಿ. ನವೀನ್ ಮತ್ತು ಅಥರ್ವ, ನವೀನ್ ಫೈನಲಿ ಒಂದು ಫೋನ್ನ ಓಕೆ ಮಾಡಿದ್ರು, ಯಾವುದು ವಿವೋ ಫಾರ್ಟಿ ಇ ಅಂತ ಅಂದ್ಬಿಟ್ಟು. ಸೊ ಆ ಫೋನ್ ಏನೋ ತೊಗೊಬರ್ತೀನಿ ಅಂತ ಅಂದ್ಬಿಟ್ಟು ಅಥರ್ವ ಮತ್ತು ನವೀನ್ ಇಬ್ಬರು ಹೋದರು. ನಾನು ಅಷ್ಟರಲ್ಲಿ ಒಂಚೂರು ಅಡುಗೆಗೆ ರೆಡಿ ಮಾಡೋಣ, ಬಾತ್ ಮಾಡಿ ಚಟ್ನಿ ಮಾಡ್ಕೊಳ್ಳೋಣ ಜೊತೆಗೆ ಅಂತ ಅಂದ್ಬಿಟ್ಟು ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಜೊತೆಗೆ ಮೆಟರ್ನಿಟಿ ಡ್ರೆಸ್ ಬಗ್ಗೆ ನಾನು ಪ್ರತಿ ಸಲ ಹೇಳಿರ್ತೀನಿ ಯಾವ್ಯಾವ ಪೇಜಲ್ಲಿ ತರಿಸಿದ್ದು ಏನು ಅಂತ. ಆದರೂ ಕೆಲವರು ಪದೇ ಪದೇ ಕೇಳ್ತಾ ಇರ್ತಾರೆ. ಮತ್ತು ಇನ್ನೂ ಒಂದಷ್ಟು ತರಿಸಿದ್ದೀನಿ, ಅದನ್ನು ತೋರಿಸ್ತೀನಿ ನಾನು ಯಾವ ಥರ ಇದೆ ಈ ಸಲ ಕಲೆಕ್ಷನ್ಸ್ ಯಾವ ಥರ ಬಂದಿದೆ ಏನು ಅಂತ ಅಂದ್ಬಿಟ್ಟು. ಬಟ್ ತುಂಬ ಕಂಫರ್ಟಬಲ್ ಆಗಿರುತ್ತಲ್ವ. ನನಗಂತೂ ಇವಾಗಂತೂ ಈ ಮೆಟರ್ನಿಟಿ ಡ್ರೆಸ್ ಬಿಟ್ಟು ಬೇರೆ ಡ್ರೆಸ್ ಹಾಕೊಳ್ಳೋದು ಅಂದರೆ ನನಗೆ ಬೇಜಾರಾಗುತ್ತೆ. ಕುರ್ತೀಸ್ ಹಾಕೊಳ್ಳೋದಿರ್ಬೋದು, ಮತ್ತು ಬೇರೆ ಚೂಡಿದಾರ್ ಹಾಕೊಳ್ಳೋದಿರ್ಬೋದು, ಏನೋ ನಂಗೆ ಕಂಫರ್ಟಬಲ್ ಆಗಿ ಇರೋದಕ್ಕೆ ಆಗೋದಿಲ್ಲ. ಅದೇ ಈ ಗೌನ್ ಹಾಕೊಳ್ಳೋದಂತೂ ತುಂಬ ಕಂಫರ್ಟಬಲ್ ಆಗಿರುತ್ತೆ. ಸಖತ್ ಇಷ್ಟ ಆಯಿತು ಮಾತ್ರ ನಿಜ. ನೈಟಿ ಅಂದರೆ ಇಷ್ಟಪಡ್ತಾ ಇರಲಿಲ್ಲ, ಬಟ್ ಇದೇನೋ ಒಂಥರ ಚೆನ್ನಾಗಿದೆ ಅಂತ ಅನ್ನಿಸ್ತು. ಇದು ಹಾಕ್ಕೊಳ್ಳೋಕ್ಕೂ ಏನು ಬೇಜಾರಂತ ಅನಿಸಲ್ಲ. ನೈಟಿ ಎಲ್ಲ ಹಾಕ್ಕೊಳ್ಳೋಕೆ ಇಷ್ಟ ಆಗ್ತಾ ಇರಲಿಲ್ಲ, ಬಟ್ ಇದು ತುಂಬ ಚೆನ್ನಾಗಿದೆ. ನಾನು ತೋರಿಸ್ತೀನಿ ಆಯಿತಾ, ಮತ್ತು ಅವರು ವಾಟ್ಸಪ್ ನಂಬರ್ನೇ ಹಾಕ್ಬಿಡ್ತೀನಿ, ಹಾಗಾಗಿ ನಿಮ್ಗೆ ಈಸಿ ಆಗುತ್ತೆ ಯಾರಾದರೂ ಬೈ ಮಾಡಬೇಕಂದ್ರೆ. ನನಗೆ ಕಮೆಂಟ್ ಬರ್ತಿರುತ್ತಲ್ಲ, ಕಮೆಂಟ್ಸಿಂದ ಗೊತ್ತಾಗುತ್ತೆ ಎಷ್ಟೋ ಜನ ನನ್ನ ವೀವರ್ಸಲ್ಲಿ ಪ್ರೆಗ್ನೆಂಟ್ ಇರೋರು ಇದ್ದಾರೆ, ಮತ್ತು ಈಗ ಡೆಲಿವರಿ ಆಗಿ ಐದು ತಿಂಗಳು ಮಗು, ಒಂಬತ್ತು ತಿಂಗಳು ಮಗು, ಈ ಥರ ಎಲ್ಲ ಇರೋರು ಇದ್ದಾರೆ ಅಂತ ಗೊತ್ತಾಗ್ತಿರುತ್ತೆ ಅವ್ರ ಕಮೆಂಟ್ಸ್ ನೋಡಿ. ಸೊ ಅವ್ರಿಗೆಲ್ಲ ಯೂಸ್ ಆಗುತ್ತೆ. ಚಿಕ್ಕವರಿದ್ದಾಗ ಬಾತ್ ಅಂದರೆ ಎಷ್ಟು ಇಷ್ಟಪಡ್ತಾ ಇದ್ದೆ ಅಂದರೆ ನಾನು ಸಿಕ್ಕಾಪಟ್ಟೆ ಇಷ್ಟ. ಬಟ್ ಈ ಪ್ರೆಗ್ನೆನ್ಸಿಲಿ ಮಸಾಲೆ ಐಟಮ್ಸ್ ಅಷ್ಟೊಂದು ಹೇಳಿದ್ನಲ್ಲ, ಬಿರಿಯಾನಿ ಅದೆಲ್ಲ ನನಗೇನು ಅಷ್ಟೊಂದು ತಿನ್ಬೇಕಂತ ಅನ್ಸಿಲ್ಲ. ಇವತ್ತು ನನಗೆ ಆಶ್ಚರ್ಯ ಆಗೋಯ್ತು, ಏನಿದು ಇವತ್ತು ಬಾತ್ ತಿನ್ಬೇಕು ಅನಿಸ್ತೈತಲ್ಲ ನನಗೆ ಅಂದ್ಬಿಟ್ಟು. ಸೊ ಅದಕ್ಕೆ ಸ್ವಲ್ಪ ಮಾಡ್ಕೊಳ್ಳೋಣ ಅಂತ ಮಾಡ್ತಾ ಇದ್ದೀನಿ. ಒಂದು ಸುಮಾರು ಒಂದು ತ್ರೀ ಫೋರ್ ಡೇಸಿಂದ ಕಿಚನ್ ಕಡೆ ಬರೋಕ್ಕೆ ಮನಸ್ಸಿರಲಿಲ್ಲ ನನಗೆ. ಅದು ಅವಾಗವಾಗ ಹಂಗಾಗುತ್ತೆ ಅನಿಸುತ್ತೆ. ಕೆಲವು ಸಲ ಫುಲ್ ವೆರೈಟಿ ವೆರೈಟಿ ಟ್ರೈ ಮಾಡಬೇಕು ಅಂತೆಲ್ಲ ಅನ್ನಿಸ್ತಾ ಇತ್ತು. ಬಟ್ ಈಗ ಯಾಕೋ ಅಮ್ಮ ನೀನೇ ಕೊಟ್ಬಿಡಮ್ಮ, ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಆದರೂ ಅಮ್ಮ ಕೊಟ್ಬಿಡು, ಮಧ್ಯಾಹ್ನ ಸಾಂಬಾರಾದರೂ ಕೊಟ್ಬಿಡು, ನವೀನ್ ರೈಸ್ ಮಾಡ್ತಾಯಿದ್ರು. ಸೊ ಹೀಗಾಗ್ತಾಯಿತ್ತು. ಇವತ್ತೇನೋ ನಾನೇ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಬಾತೆಲ್ಲ ಏನು ತುಂಬ ಕುಕ್ಕರಲ್ಲಿ ವಿಷಲ್ ಬರ್ಸೋದಲ್ವ, ಬೇಗ ಆಗ್ಬಿಡುತ್ತೆ. ಬಾತೆಲ್ಲ ಏನು ಹಿಂಸೆ ಅನಿಸಲ್ಲ ನನಗೆ. ಬಾತ್ ಜೊತೆಗೆ ಕೆಲವರು ರಾಯ್ತ ಇಷ್ಟಪಡ್ತಾರೆ, ಬಟ್ ನಂಗೆ ಚಟ್ನಿ ಇಷ್ಟ ಆಗುತ್ತೆ ಬಾತ್ ಜೊತೆಗೆ. ಅದೇ ಈ ದೋಸೆ, ಇಡ್ಲಿ, ಚಪಾತಿಗೆಲ್ಲ ಚಟ್ನಿ ಜೊತೆ ತಿನ್ನೋದು ಅಂದರೆ ಫುಲ್ ಇರಿಟೇಷನ್, ನನಗೆ ಇಷ್ಟ ಆಗೋದಿಲ್ಲ. ಬಟ್ ಬಾತ್ ಜೊತೆಗೆ ರಾಯ್ತಕ್ಕಿಂತ ನನಗೆ ಚಟ್ನಿ ಇಷ್ಟ ಆಗುತ್ತೆ. ಸೊ ಚಟ್ನಿನ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ನಮ್ಮಮ್ಮ ಅಂತೂ ನಿಂಗೆ ಏನೇನು ತಿನ್ಬೇಕನ್ಸುತ್ತೆ ಎಲ್ಲ ನೆನ್ಸ್ಕೊಂಡು ಮಾಡ್ಕೊಂಡು ತಿಂದ್ಕೊಬಿಡು, ಮಾಡಿಸ್ಕೊಂಡು, ಆಮೇಲೆ ಅದು ತಿನ್ನಂಗಿಲ್ಲ ಇದು ತಿನ್ನಂಗಿಲ್ಲ, ಬಿಸಿನೀರೇ ಕುಡಿಬೇಕು, ಐಸ್ ಕ್ರೀಮ್ ತಿನ್ನಬೇಕು ಅನ್ಸಿದ್ರು ತಿನ್ಬಿಡು ಅಂತ ನಮ್ಮ ಅಕ್ಕ ಬೇರೆ ಅವತ್ತು ಹೊಟ್ಟೆ ನೋವು ಅಂತ ಹಾಸ್ಪಿಟಲ್ಗೆ ಹೋಗ್ತಿದ್ದೀನಿ ಅನ್ನಲ್ಲ, ಏ ಐಸ್ ಕ್ರೀಮ್ ತಿನ್ಬೇಕು ಅನ್ಸಿದ್ರೆ ತಿನ್ಬಿಡೆ ಅಂದ್ಕೊಂಡು ಅದನ್ನು ಕುಲ್ಫಿ ಎಲ್ಲ ತಗೊಂಡು ತಿಂದಿದ್ದಾಯಿತು. ನೋಡೋಣ.
ತುಂಬ ಹೊತ್ತು ಕಿಚನಲ್ಲಿ ನಿಂತ್ಕೊಂಡು ಅಡುಗೆ ಮಾಡೋದು ಸ್ವಲ್ಪ ಕಷ್ಟನೇ ಆಗುತ್ತೆ ಇವಾಗ. ಸೊ ಹಾಗಾಗಿ ನಾನು ಚೇರ್ ತೊಗೊಂಡು ಬಂದು ಕುತ್ಕೊಂಡ್ಬಿಟ್ಟೆ. ಜೊತೆಗೆ ಒಬ್ಬಳೇ ಇದ್ನಲ್ಲ, ಬೇಜಾರಾಗ್ತಾಯಿತ್ತು. ನಮ್ಮ ಅಕ್ಕಂಗೆ ಕಾಲ್ ಮಾಡಿ ಮಾತಾಡಿಕೊಂಡು ಹಾಗೆ ಚಟ್ನಿಗೂ ಕೂಡ ರೆಡಿ ಮಾಡಿಬಿಡೋಣ ಅಂತ ರೆಡಿ ಮಾಡ್ತಾಯಿದ್ದೀನಿ. ಎಷ್ಟು ಕಾಲಲ್ಲಿ ಮಾತಾಡ್ತೀವಿ ಅಂದರೆ ಮೇ ಬಿ ಅಕ್ಕ ತಂಗಿ ಅಂದ್ರೇ ಹಾಗೆ ಅನಿಸುತ್ತೆ, ಮ್ಯಾಕ್ಸಿಮಮ್ ಟೈಮ್ ಸ್ಪೆಂಡ್ ಮಾಡ್ತೀವಿ. ನಾನೇನಾದರೂ ವರ್ಕಿಗೆ ಹೋದಾಗ ಅವಳು ತುಂಬ ಮಿಸ್ ಮಾಡ್ಕೋತಾ ಇರ್ತಾಳೆ ನನ್ನ. ಈ ಥರ ಏನಾದರೂ ಇಬ್ಬರು ಡೈಲಿ ನಾನು ರಜದಲ್ಲಿದ್ದಾಗ ಡೈಲಿ ಮಾತಾಡಿ ಅಭ್ಯಾಸ ಆಗಿಬಿಟ್ಟಿರುತ್ತಲ್ವ, ಸ್ವಲ್ಪ ಬೇಜಾರಾದರೂ ಪರವಾಗಿಲ್ಲ, ತಕ್ಷಣ ಕಾಲ್ ಹೋಗುತ್ತೆ, ಇಬ್ಬರು ಗಂಟೆ ಗಂಟೆ ಮಾತಾಡೋ ಅಂಥದ್ದು. ಸೊ ಈ ಥರ ಏನಾದ್ರು ನಾನು ವರ್ಕಿಗೆ ಹೋದಾಗ ಅಥವಾ ಅವಳೇನಾದರೂ ಕೆಲವು ಸಲ ಬ್ಯುಸಿ ಆಗಿಬಿಟ್ಟಾಗ ನಾನು ಅವಳಿಗೆ ಕಾಲ್ ಮಾಡೋಕ್ಕಾಗ್ತಿರಲ್ಲ, ಅವಾಗ ನನಗೆ ಹೆಂಗೆಂಗೋ ಆಗ್ತಾಯಿರುತ್ತೆ, ಅಯ್ಯೋ ಅವಳು ಕಾಲ್ ಮಾಡೋಕ್ಕಾಗ್ತಿಲ್ವಲ್ಲ ಅಂತ. ನಾನೇನಾದರೂ ವರ್ಕಿಗೆ ಹೋದಾಗ ಅವಳು ನನ್ನ ಮಿಸ್ ಮಾಡ್ಕೋತಾ ಇರ್ತಾಳೆ. ಸೊ ದಿನಕ್ಕೆ ಮ್ಯಾಕ್ಸಿಮಮ್ ಕಾಲ್ ಹೋಗೋದು
ನನ್ನ ಕಡೆಯಿಂದ ನಮ್ಮ ಅಕ್ಕಂಗೆ, ನಮ್ಮ ಅಕ್ಕನ ಕಡೆಯಿಂದ ನನಗೆ. ಸೊ ಇನ್ಕಮಿಂಗು ಔಟ್ ಗೋಯಿಂಗು ಅವಳಿಗೆ ಆಗಿರುತ್ತೆ. ಅಷ್ಟು ಕಾಲ್ಸ್ ಬಂದಿರುತ್ತೆ, ಅಷ್ಟು ಮಾತಾಡ್ತೀವಿ. ನನಗೆ ನನ್ನ ಕಾಲೇಜ್ ಡೇಸ್ ನೆನಪಾಗ್ತಿರುತ್ತೆ. ನನ್ನ ಫ್ರೆಂಡ್ಸು, ಬೆಸ್ಟ್ ಫ್ರೆಂಡ್ಸ್ ಇದ್ರಲ್ಲ, ಅವ್ರ ಜೊತೆ ಹೀಗೇ ಕಾಲೇಜಿಗೆ ಹೋದರೆ ಅಲ್ಲಿ ಲೆಸನ್ ಕೇಳೋದಕ್ಕಿಂತ ಮಾತಾಡೋದೇ ಜಾಸ್ತಿ ಆಗ್ತಾಯಿತ್ತು. ಅಷ್ಟು ಮಾತಾಡ್ತಾಯಿದ್ವಿ. ಅದ್ರ ಜೊತೆಗೆ ಮನೆಗೆ ಬಂದಮೇಲೂ ಕೂಡ ಚಾಟ್ ಮಾಡೋ ಅಂಥದ್ದು. ಎಷ್ಟು ಚಾಟ್ ಮಾಡ್ತಿದ್ವಿ ಅಂತ ಅಂದರೆ ಬೆಳಿಗ್ಗೆಯಿಂದ ಸಂಜೆವರೆಗೂ ಕ್ಲಾಸಲ್ಲಿ ಮಾತಾಡಿರೋದು ಸಾಕಾಗ್ತಿರ್ಲಿಲ್ಲ. ಮತ್ತೆ ಬಂದು ಮನೇಲಿ ಮೆಸೇಜ್ ಮಾಡೋವಂಥದ್ದು. ನಂದಿತಾ ಮತ್ತು ವನಿತಾ ಅಂತ ಹೇಳ್ತಿದ್ನಲ್ಲ, ಪೂಜಾ ಪೂಜಾ ಆ್ಯಕ್ಚುಲಿ ಬೇರೆ ಕಾಲೇಜು, ಬಟ್ ನಮ್ಮದು ಬಾಂಡಿಂಗ್ ಎಲ್ಲ ಅಷ್ಟೇ ಚೆನ್ನಾಗಿತ್ತು. ಅಷ್ಟು ಮೆಸೇಜ್ ಮಾಡೋದು, ಅಷ್ಟು ಚಾಟ್ ಮಾಡೋದು. ಆ ಕಾಲೇಜಲ್ಲಿ ಅಷ್ಟೊಂದು ಮಾತಾಡ್ಕೊಂಬಂದಿದ್ರು, ಅದೇ ಕೆಲಸ ಮಾಡ್ತಿದ್ವಿ. ಈಗ ನಮ್ಮ ಅಕ್ಕ ಮತ್ತು ನಂದು ಅದೇ ಥರ ಆಗಿಬಿಟ್ಟಿದೆ. ಮಾತು ಮಾತು ಮಾತು. ಒಂದು ಅಡುಗೆ ಮಾಡಬೇಕಾದ್ರೆ ಸುಮ್ಮನೆ ಇರಲ್ಲ, ಜೊತೆಗೆ ಕಾಲಲ್ಲಿ ಮಾತಾಡ್ಕೊಂಡು ಮಾಡೋದು, ಇನ್ನೊಂದು ಬೇರೆ ಏನೋ ಕೆಲಸ ಮಾಡ್ತಾಯಿದ್ರು ಮಾತಾಡೋದು, ಅಷ್ಟು ಮಾತಾಡ್ತೀವಿ. ಸೊ ಈಗ ಬರೀ ನಾವು ಮೂರೇ ಜನಕ್ಕಲ್ವಾ, ಅಥರ್ವನ್ಗೆ, ನನಗೆ, ನವೀನ್ಗೆ. ಸೊ ಒಂದೇ ಒಂದು ಗ್ಲಾಸ್ ಹಾಕು ಅಂತ ಹೇಳಿದರು ನವೀನ್. ಅದಕ್ಕೆ ಸ್ವಲ್ಪನೇ ಮಾಡ್ಕೋತಾ ಇದ್ದೀನಿ. ಮತ್ತು ಇನ್ನೊಂದೇನೆಂದರೆ ಸ್ವಲ್ಪ ಮಾಡಿದಾಗಲೇ ತುಂಬ ಟೇಸ್ಟ್ ಇರುತ್ತೆ. ಆ್ಯಂಡ್ ನಮಗೆ ಸಾಕು, ನೈಟ್ ಟೈಮ್ ಜಾಸ್ತಿ ತಿನ್ನೋದಕ್ಕಾಗಲ್ಲ. ಮತ್ತು ನನಗೂ ಅಷ್ಟೇ ಒಂದೇ ಸಲ ಜಾಸ್ತಿ ತಿನ್ನೋಕ್ಕಾಗಲ್ಲ, ಸ್ವಲ್ಪ ಸ್ವಲ್ಪ ತಿನ್ನಬೇಕು. ಸೊ ಚಟ್ನಿ ಬಿಸಿ ಬಿಸಿ ಆದಂಥ ಟೊಮ್ಯಾಟೊ ಬದನೆಕಾಯಿ ಬಾತು ರೆಡಿಯಾಗಿದೆ. ಜೊತೆಗೆ ಸೌತೆಕಾಯಿ ಕೂಡ ಕಟ್ ಮಾಡಿಟ್ಕೊಂಡಿದ್ವಿ. ತುಂಬಾ ಚೆನ್ನಾಗಾಗಿತ್ತು. ಹೇಳಿದ್ನಲ್ಲ, ಅಡುಗೆಗಳು ಸ್ವಲ್ಪ ಸ್ವಲ್ಪ ಮಾಡಿದಾಗಲೇ ತುಂಬ ಟೇಸ್ಟಿಯಾಗಿರುತ್ತೆ. ಆ್ಯಂಡ್ ನವೀನ್ಗೂ ಕೂಡ ತುಂಬ ಇಷ್ಟ ಆಯಿತು. ಅಥರ್ವ ಕೂಡ ಊಟ ಮಾಡ್ದ.
ಸೊ ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಸೊ ನಾನು ಮೆಟರ್ನಿಟಿ ಡ್ರೆಸ್ ಕೊರಿಯರ್ ಬಂದಿದೆ ಅಂತ ಹೇಳಿದ್ ನೋಡಿ. ಅಪ್ಪ, ಏನು ಪ್ಯಾಕ್ ಆಗಿಬಿಟ್ಟೈತೆ.
ಅಯ್ಯೋ, ನಾನು.
ಊಟ ಹೆಂಗಿತ್ತು ನವೀನ್?
ಸೂಪರ್ ಆಗಿತ್ತು ರಮ್ಯಾ.
ತುಂಬ ಕ್ವಿಕ್ಕಾಗಿ ಸಿಂಪಲಾಗಿ ಮಾಡಿದ್ದೆ.
ಊಟ ಬಿರಿಯಾನಿ.
ನನ್ನ ಮಗ ಬಾತ್ನೆ ಬಿರಿಯಾನಿ ಅನ್ನೋ ರೇಂಜಿಗೆ ಫೀಲ್ ಮಾಡ್ಕೊಂಡು ತಿಂದವನೇ, ಫುಲ್ ಖುಷಿ ಆಗ್ಬಿಟ್ಟೈತೆ ಅವನಿಗೆ. ಸೊ ಫುಲ್ ಇಷ್ಟ ಆಗ್ಬಿಟ್ಟೈತೆ ಅವನಿಗೆ ಇವತ್ತು.
ಇಷ್ಟ ಆಯ್ತೇನಾ?
ಬಾತ್ನ ಬಿರಿಯಾನಿ ಅನ್ನೋ ಥರ ಬಿರಿಯಾನಿ ಅನ್ಕೊಂಡು ತಿಂದವನು.
ಸೀರಿಯಸ್ಲಿ ನನಗೂ ಇಷ್ಟ ಆಯ್ತು ರಮ್ಯಾ.
ಚೆನ್ನಾಗಿತ್ತು ಆ್ಯಕ್ಚುಲಿ. ಫ್ರೆಂಡ್ಸ್, ಇದೊಂದು ಪರ್ಪಲ್ ಹಾರ್ಟ್ ಡಿಸೈನ್ ಇರೋವಂಥದ್ದು. ಮತ್ತು ಈ ಸಲ ಸ್ವಲ್ಪ ಡಿಫ್ರೆಂಟ್ ಡಿಫ್ರೆಂಟ್.
ರಮ್ಯಾ, ನಿಂಗೆ ಈ ಡ್ರೆಸ್ ಅಷ್ಟೊಂದು ಇಷ್ಟನಾ?
ಎಷ್ಟು ಕಂಫರ್ಟಬಲ್ ಅನ್ಸುತ್ತೆ ಗೊತ್ತಾ ನವೀನ್?
ಹಾಂ ಹಾಂ ಇಲ್ಲಿ ನೋಡಿ, ಇಲ್ಲಿ ಇವ್ರನ್ನ.
ಅಯ್ಯೋ ಗೊಗ್ಗ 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 ನೋಡ ನವೀನ್, ಇದೊಂಥರ ಡಿಫ್ರೆಂಟ್ ಆಗಿದೆ ಅಲ್ವಾ ಈ ಕಲರ್ಸ್ ಎಲ್ಲ?
ಏಯ್, ಏನೋ ಇದು? ಹಾಂ, ಅದು ಡಿಫ್ರೆಂಟ್ ಆಗಿದೆ. ದೊಡ್ಡ ಆರ್ಟು.
ಓಯ್, ದೊಡ್ಡ ಆರ್ಟ್, ಬಟ್ ಚೆನ್ನಾಗಿರುತ್ತೆ. Star.
Star.
So same pattern ಈಗ ನಾನು ಏನು ಹಾಕಿದ್ದೀನಿ ಇದೇ ಥರ ಮೆಟರ್ನಿಟಿ ಜಿಪ್ಲೆಸ್ ಡ್ರೆಸ್. ಅದ್ರ ಜೊತೆಗೆ ಎರಡು ಕಾರ್ಡ್ ಸೆಟ್ ಕೂಡ ತರಿಸಿದ್ದೀನಿ. ಒಂದೇ ಒಂದು ಇದೆ.
ಇದೆಲ್ಲ ಇದು ಯಾವ ಥರ ಬರುತ್ತೆ ಅಂದರೆ ಪ್ಯಾಂಟು ಮತ್ತು ಐಸ್ ಕ್ರೀಮು.
ಓ ಐಸ್ ಕ್ರೀಮಾ?
ಇದು ಯಾವ ಥರ ಬರುತ್ತೆ ಗೊತ್ತಾ? ಪ್ಯಾಂಟು ಮತ್ತು ಟಾಪ್.
ಈ ನೋಡಿ, ಇವನು ಎಮೋಷನಲ್ ಇದಾಗ್ಬಿಟ್ಟ, ಎಕ್ಸೈಟ್ ಆಗ್ಬಿಟ್ಟ. Ice cream.
ice cream ಅಂದ ತಕ್ಷಣ ಇದೊಂದು ಬಿಚ್ಚಿ ತೋರಿಸ್ತೀನಿ. ಇದು ಇದು ಕಾರ್ಡ್ ಸೆಟ್, ಪ್ಯಾಂಟ್ ಮತ್ತು ಟಾಪ್ ಬರೋದು. ಇದು pant. Ice cream ice cream.
Ice cream, chocolate ice cream.
So ಈ ಥರ ಬರುತ್ತೆ ಇದು ಕಾರ್ಡ್ ಸೆಟ್ಟು.
ಓಕೆ.
ಸೊ ಇದೊಂಥರ ಡಿಫ್ರೆಂಟ್ ಆಗಿರುತ್ತಲ್ವಾ, ಸೇಮ್ ಮೆಟೀರಿಯಲಲ್ಲೇ ಈ ಥರ ಇದೆ. ಸೊ ಇಷ್ಟು ತರಿಸಿದ್ದೀನಿ. ವಿಮನಾ ಟ್ರೆಂಡ್ಸ್ ಅಂತ ಅಂದ್ಬಿಟ್ಟು ಇನ್ಸ್ಟಾಗ್ರಾಮ್ ಪೇಜು. ಮೆಟೀರಿಯಲ್ ನಿಜ ಚೆನ್ನಾಗಿರುತ್ತೆ. ಈಗ ನಾನು ಹಾಕಿರೋ ಗೌನ್ ಕೂಡ ಅಲ್ಲೇ ತರಿಸಿದ್ದು ನಾನು, ಚೆನ್ನಾಗಿದೆ. ಸೊ ಅವ್ರ ಕಾಂಟ್ಯಾಕ್ಟ್ ವಾಟ್ಸಪ್ ನಂಬರ್ ಹಾಕ್ಬಿಡ್ತೀನಿ, ಕೇಳ್ತಾ ಇರ್ತೀರಾ, ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ನೀವು ಬೇಕಿದ್ರೆ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಸೊ ಈ ಒಂದು ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ ಆಯಿತಾ. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you.